ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ದಿನ ಶನಿವಾರ, ಶ್ರಾವಣ ಶನಿವಾರ, ಕೊನೆ ಶನಿವಾರ ಕೂಡ ಬಹಳ ವಿಶೇಷವಾದ ಗೋವಿಂದನ ಅನುಗ್ರಹವನ್ನು ಪಡ್ಕೊಳ್ಳುವಂತಹ ವಾರ. ಅದರ ಜೊತೆಯಲ್ಲಿ ಶನಿವಾರ ಅಂದ ತಕ್ಷಣ ಜ್ಞಾಪಕ ಬರೋದೇ ಶನಿ ಮಹಾತ್ಮ ಅಂತ. ಶನಿ ಮಹಾತ್ಮ ಅಂತಂದರೆ ಭಯ ಪಡುವಂತಹ ಒಂದು ವಾತಾವರಣ ಸೃಷ್ಟಿಯಾಗ್ಬಿಡುದು. ಆ ಭಯ ನಿವಾರಣೆ ಆಗಿ ಎಲ್ಲರಿಗೂ ಕೂಡ ಆ ಶ್ರೀಹರಿಯ ಅನುಗ್ರಹ ಪ್ರಾಪ್ತವಾಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಅಂತ ಹೇಳಿ ಶಮಿ ವೃಕ್ಷ, ಬನ್ನಿ ವೃಕ್ಷಕ್ಕೆ ಬಹಳ ವಿಶೇಷವಾದ ಆದ್ಯತೆ ಇದೆ. ಆ ಬನ್ನಿ ವೃಕ್ಷ ಶನೈಶ್ಚರನ ಒಂದು ಪ್ರೀತಿಗಾಗಿ ಇರುವಂಥದ್ದು. ಶನೈಶ್ಚರನ ಒಂದು ಜಪ ಮಾಡಿ ಹೋಮ ಮಾಡಬೇಕಾದ್ರೆ ಶಮಿಯ ಒಂದು ಸಮಿತ್ತು, ಅಂದರೆ ಬನ್ನಿಯ ಸಮಿತ್ತನ್ನು ಹೋಮಕ್ಕೆ ಸಮರ್ಪಣೆ ಮಾಡ್ತೀವಿ. ಅಂತಹ ಶಮಿ ವೃಕ್ಷದ ಲಾಭಗಳೇನು ಅಂತಂದರೆ, ಯಾರು ಶನಿವಾರಗಳಲ್ಲಿ ಶಮಿ ವೃಕ್ಷವನ್ನು ಪೂಜೆ ಮಾಡ್ತಾರೆ, ಶಮಿ ವೃಕ್ಷಕ್ಕೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ತಾರೆ, ಅವರಿಗೆ ಶಮಿ ಶಮಯತೆ ಪಾಪಂ. ಶನೈಶ್ಚರ ಏನು ಮಾಡ್ತಾನೆ ಅಂತಂದರೆ, ನಾವು ಮಾಡಿರೋ ಪಾಪ ಕರ್ಮಗಳನ್ನು ಅನುಭವಿಸುವಂತೆ ಮಾಡ್ತಾನೆ. ಯಾರಿಗೋ ನಾವು ನಿಂದನೆ ಮಾಡಿದರೆ ಅದನ್ನು ವಾಪಸ್ ಕೊಡ್ತಾನೆ ನಿಂದನೆ, ನಮಗಿನ್ಯಾರೋ ನಿಂದನೆ ಮಾಡ್ತಾರೆ. ನಾವು ಯಾರಿಗೋ ಮೋಸ ಮಾಡಿದರೆ ನಮಗಿನ್ಯಾರೋ ಮೋಸ ಮಾಡ್ತಾರೆ. ಹಾಗೆ ಪ್ರತಿಯೊಂದು ನಾವು ಮಾಡಿರುವಂತಹ ಪ್ರಾರಬ್ಧ ಕರ್ಮಗಳ ಪೇ ಬ್ಯಾಕ್ ಅಂತ ಹೇಳ್ತಾರಲ್ಲ, ಆ ರೀತಿ ಕೊಡೋದೇ ಶನೈಶ್ಚರ. ಅದರಿಂದ ಆ ಸಂದರ್ಭ, ಆ ಪಾಪ ಕರ್ಮಗಳನ್ನು ನಾವು ಕಳ್ಕೊಳ್ಳೋದಕ್ಕೆ ಒಂದು ಅನುಕೂಲ ಮಾಡ್ಕೊಳ್ಬೇಕು. ಹೇಗೆ ಮಾಡ್ಕೊಳ್ಬೇಕು? ಶಮಿ ಶಮಯತೆ ಪಾಪಂ ಶಮಿ ಶತ್ರು ವಿನಾಶಿನಿ.
ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ. ಅರ್ಜುನ ತಾನು ಅಜ್ಞಾತವಾಸಕ್ಕೆ ಹೋಗಬೇಕಾದ್ರೆ ಶಮಿ ವೃಕ್ಷದ ಬಳಿ ತನ್ನ ಆಯುಧಗಳನ್ನೆಲ್ಲವನ್ನು ಇಟ್ಟು, ತನ್ನ ಧನಸ್ಸು ಬಾಣಗಳು ಎಲ್ಲವನ್ನು ಕೂಡ ಅದರೊಳಗಡೆ ಇಟ್ಟು, ಅಮ್ಮ ನೀನೇ ಕಾಪಾಡ್ಕೋ, ನಾನು ಅಜ್ಞಾತವಾಸ ಮುಗಿಸ್ಕೊಂಡು ಬರೋವರೆಗೂ ನನ್ನ ಆಯುಧಗಳ ರಕ್ಷಣೆ ಮಾಡೋದು ನಿನ್ನ ಭಾರ ಅಂತ. ರಾಮಸ್ಯ ಪ್ರಿಯದರ್ಶಿನಿ. ರಾಮ ಆ ಶಮಿ ವೃಕ್ಷಕ್ಕೆ ಪೂಜೆ ಮಾಡಿದ್ರಿಂದ ಆ ಸೀತಾಮಾತೆಯನ್ನು ಹುಡುಕೋದಕ್ಕೆ ಅನುಕೂಲ ಆಯಿತು ಅಂತ ಈ ಶ್ಲೋಕದ ಅರ್ಥ. ಹಾಗೆ ನಾವು ಕೂಡ ನಮ್ಮ ಜೀವನದಲ್ಲಿ ಆಗಿರುವಂತಹ ಅನೇಕ ಪಾಪ ಕರ್ಮಗಳನ್ನು ತೊಳ್ಕೊಳ್ಳೋದಕ್ಕೆ ಶನಿವಾರಗಳಲ್ಲಿ ಶಮಿ ವೃಕ್ಷದ ಪೂಜೆಯನ್ನು ಮಾಡೋದಾಗ್ಲಿ, ಶಮಿ ಪತ್ರೆಯನ್ನು ದೇವರಿಗೆ ಸಮರ್ಪಣೆ ಮಾಡೋದಾಗ್ಲಿ ಮಾಡೋದು ಬಹಳ ವಿಶೇಷ. ಅದರ ಜೊತೆಯಲ್ಲಿ ಈಗ ಗಂಡ ಹೆಂಡತಿಯ ಸಮಸ್ಯೆ ವಿಪರೀತವಾಗಿರುವಂಥದ್ದು. ಏನು ಸಮಸ್ಯೆ? ನಾವು ಹೇಳ್ದ ಹಾಗೆ ಕೇಳಲ್ಲ, ನಮ್ಮ ಮನೆಗೆ ಏನೂ ತಂದ್ಕೊಡಲ್ಲ, ಗಂಡ ಏನಾದರೂ ಮನೆಗೆ ತಂದ್ಕೊಟ್ಟಿಲ್ಲ ಅಂತಂದರೆ ಅವನು ಬೇರೆ ಏನಾದರೂ ವ್ಯವಸ್ಥೆ ಮಾಡ್ಕೊಂಡಿದ್ದಾನ, ಬೇರೆ ಹೆಣ್ಮಗಳ ಜೊತೆ ಹೋಗಿದ್ದಾನ, ಈ ರೀತಿಯಾದ ಆಲೋಚನೆಗಳೇ ಬರೋದು ಜಾಸ್ತಿ. ಅದಕ್ಕೆ ತಕ್ಕಾಗಿ ದುರ್ವಿದ್ಯೆಗಳಿಗೆ ದಾಸರಾಗಿ ಮನೆ ಏನು, ಮನೆಯ ಸಂಸಾರದ ವಿಚಾರ ಏನು ಅಂತ ನೋಡ್ಕೊಳ್ದಿರ ಇರುವಂತಹ ಅನೇಕ ಜನ ಗಂಡು ಮಕ್ಕಳು ಕೂಡ ಇರ್ತೀರಿ. ಇಂತಹ ಸಂದರ್ಭದಲ್ಲಿ ಯಾರ ಮನೆಯಲ್ಲಿ ಗಂಡ ಹೆಂಡತಿಯ ಮಧ್ಯೆ ಸಾಮರಸ್ಯ ಇಲ್ಲದೆ ಜಗಳಗಳಾಡ್ತಾ ಒಬ್ರು ಒಬ್ರು ಮಾತು ಕೇಳದೆ ನನ್ನ ಈಗೋ ಜಾಸ್ತಿ ನಿನ್ನ ಈಗೋ ಜಾಸ್ತಿ ಅಂತ ಒದ್ದಾಡ್ತಾ ಇರ್ತೀರೋ ಅವರಿಗೆ ಮನೆಯಲ್ಲಿ ಗಂಡ ದುಶ್ಚಟಗಳಿಗೆ ದಾಸನಾಗಿದ್ದರೆ, ಗಂಡ ಮನೆಗೆ ಸರಿಯಾಗಿ ಯಾವುದೇ ವ್ಯವಸ್ಥೆಗಳನ್ನು ಮಾಡೋದು ಮಾಡ್ದಿರಾ ದುಂದು ವೆಚ್ಚಗಳನ್ನು ಮಾಡ್ತಾ ಕಾಲ ಕಳೀತಾ ಇದ್ದರೆ ಅಂಥವ್ರಿಗೆ, ಅಂತಹ ಹೆಣ್ಣು ಮಕ್ಕಳು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಅವರ ಒಂದು ಸಣ್ಣದಾದ ಪಾಸ್ಪೋರ್ಟ್ ಸೈಜ್ ಫೋಟೋನ ತಗೊಂಡು ಅದರ ಜೊತೆಯಲ್ಲಿ ಹತ್ತೋ ಹದಿನೈದು ಶಮಿ ಪತ್ರೆಯನ್ನು ಇಟ್ಟು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಆ ಶಮಿ ವೃಕ್ಷದ ಬಳಿ ಇಟ್ಟು ಪ್ರಾರ್ಥನೆ ಮಾಡಿಕೊಳ್ಳಿ. ರಾಮನಿಗೆ ಆ ರಾವಣಾಸುರ ಸೀತೆಯನ್ನು ಕದ್ಕೊಂಡು ಹೋದಾಗ ಕಾಣದೆ ಕಂಗಾಲಾದಾಗ ನೀನು ಅವನಿಗೆ ಪ್ರಿಯ ದರ್ಶನ ಮಾಡಿಕೊಟ್ಟೆ, ಆ ಆ ದೇವಿಯ ದರ್ಶನ ಆ ದೇವಿಯ ಜೊತೆಯಲ್ಲಿ ಇರೋ ಹಾಗೆ ಅನುಕೂಲ ಮಾಡಿದೆ ತಾಯಿ. ನಮ್ಮ ಮನೆಯಲ್ಲಿ ಯಾವುದೋ ಪೂರ್ವಾರ್ಜಿತವಾದ ಪ್ರಾರಬ್ಧ ಕರ್ಮಗಳಿಂದ ಈ ರೀತಿ ಸಾಮರಸ್ಯ ದೂರವಾಗಿರೋದನ್ನು ಸರಿ ಮಾಡಿಕೊಡು ಅಂತ ಕೇಳಿಕೊಂಡು ಆ ಶಮಿ ವೃಕ್ಷದ ಬಳಿಯಲ್ಲಿ ಇಟ್ಟು ಬಂದ್ಬಿಡಿ. ನೋಡಿ ಅದರಿಂದ ಆಗುವಂತಹ ಬದಲಾವಣೆಗಳನ್ನು. ಒಂದಿನ ಮಾಡಿದ್ರೆ ಸಾಕ, ಎರಡು ದಿನ ಮಾಡಿದ್ರೆ ಸಾಕ, ಇದನ್ನು ಆಮೇಲೆ ಏನು ಮಾಡಬೇಕು ಅಂತ ಕೇಳದೆ ಪ್ರಶ್ನೆ. ಮೊದಲು ಮಾಡೋ ಕೆಲಸನ ಮಾಡೋದಿಲ್ಲ, ಆಗಲೇ ಅದರ ರಿಸಲ್ಟು ಆದಮೇಲೆ ನಾವು ಏನು ಮಾಡಬೇಕು ಅಂತ ಪ್ರಶ್ನೆ ಬೇಡ. ಪ್ರಯತ್ನ ಮಾಡಿ, ಪ್ರಯತ್ನದಿಂದ ಫಲ ಸಿಗ್ತಾ ಹೋಗುತ್ತೆ. ಇದು ಮಾಡಿಬಿಟ್ರೆ ಆಗೋಗ್ಬಿಡುತ್ತಾ ಅಂತಂದರೆ ಮಾಡಿದ್ರೆ ಆಗತ್ತೆ ಅನ್ನೋ ನಂಬಿಕೆ ಇಟ್ಕೊಂಡ್ರೆ ಎಲ್ಲ ಕೆಲಸ ಆಗತ್ತೆ. ಮಾಡಿದ್ರೆ ಆದರೆ ಅಂತ ಅಂದ್ಕೊಂಡ್ರೆ ಕ್ವಶನ್ ಮಾರ್ಕ್ ಇಟ್ಕೊಳ್ತಾ ಇದ್ರೆ ನಮ್ಮ ಜೀವನನೂ ಕೂಡ ಕ್ವಶನ್ ಆಗ್ತಾ ಇದೆ. ಅದರಿಂದ ಶಮಿ ವೃಕ್ಷದ ಲಾಭವನ್ನು ಪಡ್ಕೊಳ್ಳಿ. ಶನಿವಾರಗಳಲ್ಲಿ ಶಮಿ ವೃಕ್ಷ ಎಲ್ಲಿ ಕಂಡ್ರೂ ಕೂಡ, ಶನಿವಾರ ಅಂತಲೇ ಇಲ್ಲ, ಯಾವಾಗಲೇ ಶಮಿ ಕಂಡ್ರೂ ಕೂಡ ಇದನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ನಿಮ್ಮ ನಮ್ಮ ಜೀವನದ ಅನೇಕ ಪಾಪ ಕರ್ಮಗಳನ್ನು ದೂರ ಮಾಡುವಂಥ ಪ್ರಾರ್ಥನೆ ಮಾಡಿಕೊಳ್ಳಿ. ಇದರಿಂದ ಎಲ್ಲ ರೀತಿಯಾದ ಅನುಕೂಲತೆಗಳು ಸಿಕ್ಕತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.